ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವಮೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ 2023-24 ಯಾವ ರೀತಿ ಇರುತ್ತೆ ಅಂತಕ್ಕಂಥ ವಿಚಾರಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. mithuna rashi ಈ ರೀತಿ 2023 ಹೊಸ ವರ್ಷದ ಯುಗಾದಿ, ಯುಗದ ಆದಿ ಅಂತ ಕರಿತೀವಲ್ವ. ಹೊಸ ವರ್ಷ ನಮಗೆ ಚಂದ್ರಮಾನ ಯುಗಾದಿ ಆಗಿರ್ತಕ್ಕಂಥದ್ದು ಯಾವ ರೀತಿಯ ಫಲಗಳನ್ನು ಮಿಥುನ ರಾಶಿಯವರಿಗೆ ತರುತ್ತೆ, ಮಿಥುನ ರಾಶಿಯವರಿಗೆ ಈ ವರ್ಷ ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು, ಯಾವುದರಲ್ಲಿ ಅಭಿವೃದ್ಧಿಯ ಸ್ಥಾನ ಆಗುತ್ತೆ, ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾದಂಥ ಮನಸ್ಥಿತಿ ಇರ್ತಕ್ಕಂಥದ್ದು, ಹಾಗೆ ಸಂತಾನ ಅಪೇಕ್ಷೆ ಮಾಡ್ತಕ್ಕಂಥವ್ರಿಗೆ ಯಾವ ರೀತಿಯ ಫಲಗಳನ್ನು ನಿರ್ಣಯ ಮಾಡ್ತಕ್ಕಂಥದ್ದು, ಬಿಸ್ನೆಸ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಯಾವ ರೀತಿಯ ಫಲಗಳನ್ನು ಕೊಡ್ತಕ್ಕಂಥ 2023 ಯುಗಾದಿ ಶೋಭಕೃತು ನಾಮ ಸಂವತ್ಸರ 36ನೇ ಸಂವತ್ಸರ ನಿಮಗೆ ಶೋಭಾಯಮಾನವಾದಂಥ ಕಾಲವನ್ನು ಕೊಡುತ್ತಾ, ಅಭಿವೃದ್ಧಿಯ ಕಾಲವನ್ನು ಕೊಡುತ್ತಾ, ಇಷ್ಟು ದಿನ ನಷ್ಟಗಳಲ್ಲಿ ಅಥವಾ ಅಭಿವೃದ್ಧಿಯಲ್ಲಿರ್ತಕ್ಕಂಥವ್ರಿಗೆ ಯಾವ ರೀತಿಯ ಫಲಗಳನ್ನು ಕೊಡ್ತದೆ, ದಶಾಭುಕ್ತಿ ಮೇಲೆ ನಿರ್ಣಯ ಆಗ್ತಕ್ಕಂಥ ಸಂದರ್ಭ ಇರುತ್ತೆ. ಹಾಗೆ ಗುರು ಬದಲಾವಣೆಯಿಂದ ನಿಮಗೆ ಮಿಥುನ ರಾಶಿಯವರಿಗೆ ಅಭಿವೃದ್ಧಿಯನ್ನು ಹೇಗೆ ಕೊಡ್ತದೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. 2023 ಏಪ್ರಿಲಲ್ಲಿ 21ಕ್ಕೆ ಗುರು ಬದಲಾವಣೆಯನ್ನು ಕಾಣ್ತಾ ಇದೆ. ಗುರು ಬದಲಾವಣೆಯನ್ನು ಕಾಣ್ತಾಗ ವರ್ಷದ ಫಲಗಳನ್ನು ನಿರ್ಣಯ ಮಾಡಿದಾಗ ಗುರುವಿನ ಒಂದು ಪ್ರಾಮುಖ್ಯತೆಯನ್ನು ಇಟ್ಕೊಂಡು, ಗುರುವಿನ ಬಲವನ್ನು ಇಟ್ಕೊಂಡು ಮಿಥುನ ರಾಶಿಯವರಿಗೆ ಯಾವ ರೀತಿಯ ವರ್ಷ ಫಲ ಇರ್ತದೆ, ಯುಗಾದಿಯಿಂದ ಬರ್ತಕ್ಕಂಥ ಯುಗಾದಿಯವರೆಗೂ 2024ರ ಯುಗಾದಿವರೆಗೂ ಮಿಥುನ ರಾಶಿಯವರಿಗೆ ಯಾವ ರೀತಿಯ ಫಲ ಆಗ್ತದೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಮೊದಲನೇ ವಿಚಾರ, ಯಾವುದರಲ್ಲಿ ಸಾತ್ವಿಕತೆಯನ್ನು ವಹಿಸ್ಕೋಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಗುರು ನಿಮಗೆ ದಶಮ ಸ್ಥಾನದಲ್ಲಿತ್ತು. ಇದುವರೆಗೂ ದಶಮ ಸ್ಥಾನ ಗುರುಗೆ ಅಷ್ಟು ಅಭಿವೃದ್ಧಿಯ ಕಾಲ ಅಲ್ಲ. ಯಾಕೆಂದರೆ ದಶಮ ಸ್ಥಾನದಲ್ಲಿರ್ತಕ್ಕಂಥ ಗುರು ನೀಚ ಸ್ಥಾನ ಅಂದರೆ ಮಕರ ರಾಶಿಯಲ್ಲಿ ನಾವು ಕಾಲ ಪುರುಷ ಕುಂಡಲಿಯನ್ನು ನೋಡಿದಾಗ ದಶಮ ಸ್ಥಾನದಲ್ಲಿರ್ತಕ್ಕಂಥ ಗುರು ನೀಚ. ಅಲ್ಲಿ ನೀಚಭಂಗ ರಾಜಯೋಗ ಅದು ಬೇರೆ ಕಾನ್ಸೆಪ್ಟ್ ಆಗ್ತದೆ. ಇಲ್ಲಿ 10ನೇ ಮನೆಯಲ್ಲಿರ್ತಕ್ಕಂಥ ಕೇಂದ್ರ ಸ್ಥಾನದಲ್ಲಿ ಅತಿಗಾದಂಥ ಕಷ್ಟಗಳನ್ನು ಕೊಟ್ಟು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಗುರುವಿನ ತತ್ವ ಆಗಿತ್ತು.
ಯಾಕೆಂದ್ರೆ ಗುರು 10ನೇ ಮನೆಯಲ್ಲಿ ಸ್ವತಃ ಮನೆಯಲ್ಲಿದ್ದಾಗ 7 ಮತ್ತು 10ರ ಅಧಿಪತಿಯಾಗಿರ್ತಕ್ಕಂಥ ಗುರು ನಿಮಗೆ ಕೇಂದ್ರಾಧಿಪತಿ ದೋಷವನ್ನು ತಂದುಕೊಟ್ಟಿತ್ತು. ನೋಡಿ, ಸ್ವತಃ ಗುರುವಿನೇ ನಿಮಗೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. 10ನೇ ಮನೆಯಲ್ಲಿ ಪ್ರಬಲವಾಗಿ ಕೇಂದ್ರ ಸ್ಥಾನದಲ್ಲಿದ್ದರೂ ಕೂಡ ಒಮ್ಮೊಮ್ಮೆ ತಮ್ಮ ಜ್ಞಾನದಿಂದ ಸ್ವಲ್ಪ ಸಮಸ್ಯೆಯನ್ನು ತಂದ್ಕೊಂಡಿದ್ದೀರಾ. ಇನ್ನು 11ರ ಮನೆಗೆ ಬರ್ತಿದೆ, ಆದರೆ ರಾಹು ಒಟ್ಟಿಗೆ ಇದೆ, ಅಲ್ಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ನಿಮ್ಮ ಸಾತ್ವಿಕತೆ, ಬುದ್ಧಿ ಎಲ್ಲದನ್ನು ಆಸೆ ಪಡ್ತಕ್ಕಂಥದ್ದು ಜಾಸ್ತಿ ಆಗ್ಬಿಡುತ್ತೆ. ನಿಮಗೆ 7 ಮತ್ತು 10ರ ಅಧಿಪತಿ 11ಕ್ಕೆ ಬರ್ತಾ ಇದೆ, ಒಳ್ಳೇದೇ. ಏಕೆಂದರೆ ಕೇಂದ್ರಾಧಿಪತಿ ಕರ್ಮಾಧಿಪತಿ ಆಗಿರ್ತಕ್ಕಂಥ ಗುರು 11ರ ಭಾವಕ್ಕೆ ಬಂದಾಗ ನಿಮಗೆ ಅಭಿವೃದ್ಧಿಯ ಕಾಲನೇ ಆಗ್ತದೆ. ಆದರೆ ರಾಹು ಇದೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು. ಯಾಕೆಂದರೆ 11ನೇ ಮನೆ ವಿಪರೀತ ಆಸೆಯಿಂದ ಸಮಸ್ಯೆಯನ್ನು ತಂದ್ಕೊಡ್ತೀವಿ. ವಿಪರೀತ ಆಸೆ ಏನಾಗ್ತದೆ, ಆಸೆಯೇ ದುಃಖಕ್ಕೆ ಕಾರಣ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಇಲ್ಲಿ ಮೊದಲನೇದಾಗಿ ಮಿಥುನ ರಾಶಿಯವರು ರಾಹು ಶಾಂತಿಯನ್ನ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ. ಹಾಗಾದ್ರೆ ಗುರುಗಳೇ 11ನೇ ಮನೆಯಲ್ಲಿದೆ, 11ನೇ ಮನೆಯಲ್ಲಿದ್ದರೂ ಕೂಡ ಏನಾಗ್ತದೆ, ಅಧಿಕವಾದಂಥ ಆಸೆ ಪಟ್ಟರೆ ಸಮಸ್ಯೆಯನ್ನು ತಂದ್ಕೊಡ್ತೀನಿ ಅಂತಕ್ಕಂಥ ರಾಹುವಿನ ಅಂಶ ಹೇಳ್ತಕ್ಕಂಥದ್ದಿರುತ್ತೆ. ಈ ರಾಹುವಿನ ಅಂಶ ಏಕಾದಶ ಸ್ಥಾನದಲ್ಲಿದ್ದಾಗ ಅಧಿಕವಾದಂಥ ಆಸೆಯಿಂದ ಸಮಸ್ಯೆಯನ್ನ ತರ್ತೀನಿ ಅಂತಕ್ಕಂಥ ಸಂದೇಶವನ್ನ ಕೊಡೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಹಾಗೆ ಮಿಥುನ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಬುಧ ನೀಚ ಸ್ಥಾನದಲ್ಲಿದೆ. ನೀಚ ಸ್ಥಾನ 10ರ ಮನೆಯಲ್ಲಿದೆ. ನೀಚಭಂಗ ರಾಜಯೋಗವನ್ನ ತರುತ್ತೆ ಈ ವರ್ಷ. ನಿಮಗೆ ಕಷ್ಟಗಳ ನಡುವೆ ಅಭಿವೃದ್ಧಿಯನ್ನ ತಂದ್ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ, ಬಹಳ ಬಹಳ ಮುಖ್ಯ. ಮಿಥುನ ರಾಶಿಯ ಅಧಿಪತಿ ನೀಚ ಸ್ಥಾನದಲ್ಲಿರೋದ್ರಿಂದ ನೀಚಭಂಗ ರಾಜಯೋಗವನ್ನು ತರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಬುದ್ಧಿಯನ್ನ ಸಾತ್ವಿಕವಾಗಿಟ್ಕೊಳ್ಳಿ, ಬಹಳ ಮುಖ್ಯ. ಮಿಥುನ ರಾಶಿಯವರೇ, ನಿಮ್ಮ ಬುದ್ಧಿಶಕ್ತಿಯನ್ನ ಸಾತ್ವಿಕವಾಗಿಟ್ಕೊಳ್ಳಿ. ಹಾಗೆ ರಾಶಿಯಲ್ಲೇ ಲಗ್ನ ಅಂದ್ರೆ ಲಗ್ನದಲ್ಲೇ ಕುಜನ ಒಂದು ಸ್ಥಾನದಲ್ಲಿದೆ, 11ರ ಅಧಿಪತಿ 1ರಲ್ಲಿದೆ. ನಿಮ್ಮ ಸ್ವಪ್ರಯತ್ನ ಕೆಲಸದಲ್ಲೇ ಆಗಲಿ ಎಲ್ಲದರಲ್ಲೂ ಅಭಿವೃದ್ಧಿ ಕೊಡುತ್ತೆ. ಅದೇ ಗ್ರಹ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಯನ್ನು ತಂದುಕೊಡುತ್ತೆ. ಅದೊಂದು ವಿಚಾರ ಬಹಳ ರಿಲೆವೆಂಟ್ ಆಗಿರ್ತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಿ ನಿಮಗೆ ಆವೇಶಗಳಿಂದ ಸಮಸ್ಯೆಯನ್ನ ತಂದುಕೊಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಕುಜನ ಶಾಂತಿ ಅಥವಾ ಸುಬ್ರಹ್ಮಣ್ಯನ ಸ್ತೋತ್ರವನ್ನ ಹೇಳ್ಕೊಳ್ತಕ್ಕಂಥದ್ದು ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥದ್ದು ಬಹಳ ಅಗತ್ಯ ಆಗ್ತದೆ. ಇನ್ನು ಎರಡರ ಅಧಿಪತಿಯನ್ನ ಸ್ಥಾನ ನೋಡಿದಾಗ ಎರಡರ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಅಭಿವೃದ್ಧಿಯ ಕಾಲವನ್ನು ತಂದುಕೊಡುತ್ತೆ. ಖಂಡಿತ ಹಣದ ವಿಚಾರದಲ್ಲಿ ಮತ್ತೊಂದರ ವಿಚಾರದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಶಿವನ ಒಂದು ಅನುಗ್ರಹ ನಿಮಗೆ ಚೆನ್ನಾಗಿರ್ತಕ್ಕಂಥದ್ದು, ಚಂದ್ರನ ಅನುಗ್ರಹ ಚೆನ್ನಾಗಿರ್ತಕ್ಕಂಥದ್ದು ಖಂಡಿತ ಇದೆ. ಹಾಗೆ ಮೂರರ ಅಧಿಪತಿ ಆಗಿರ್ತಕ್ಕಂಥ ಸೂರ್ಯ 10ರ ಸ್ಥಾನದಲ್ಲಿದೆ. ಅಲ್ಲೂ ಕೂಡ ರಾಜಕೀಯವಾಗಿ ನಿಮಗೆ ಬೆಳೀತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ನಿಮಗೆ ಸುತ್ತಾಟಗಳ ನಡುವೆ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ಮಿಥುನ ರಾಶಿಯವರು 10ರ ಸ್ಥಾನದಲ್ಲಿ, ಕೇಂದ್ರ ಸ್ಥಾನದಲ್ಲಿದ್ದಾಗ ನಿಮ್ಮ ಪ್ರಯತ್ನದ ಮೂಲಕ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಕಾಲ ಆಗ್ತದೆ. ಅಧಿಕಾರದಲ್ಲೂ ಕೂಡ ಅತ್ಯಂತ ಪ್ರಬಲರಾಗ್ತೀರಾ. ತದನಂತರ ಚೈತ್ರದ ಮಾಸದಲ್ಲಿ ನಿಮಗೆ ಉಚ್ಚ ಸ್ಥಾನಕ್ಕೆ ಬರ್ತಕ್ಕಂಥ ಸೂರ್ಯ ಅತ್ಯಧಿಕವಾಗಿ ನಿಮಗೆ ಲಾಭವನ್ನೇ ತಂದುಕೊಡ್ತಕ್ಕಂಥದ್ದಿರುತ್ತೆ. ಮಿಥುನ ರಾಶಿಯವರಿಗೆ ಖಂಡಿತವಾಗಿ ಅತ್ಯಂತ ಶುಭ ಕಾಲ. ಹಾಗೆ ನಾಲ್ಕರ ಅಧಿಪತಿಯನ್ನ ನೋಡೋಣ. ನಾಲ್ಕರ ಅಧಿಪತಿಯಾಗಿರ್ತಕ್ಕಂಥ ಬುಧ ನೀಚನಾಗಿದ್ದಾನೆ. ನೀಚನಾದರೂ ಕೂಡ ನಿಮಗೆ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ನಿಮಗೆ ಅಭಿವೃದ್ಧಿಯ ಕಾಲವನ್ನು ಕೊಡ್ತಾನೆ. ವಿದ್ಯಾರ್ಥಿಗಳಿಗೆ ನಾಲ್ಕನೇ ಮನೆ ಫಲಗಳಿಗಂತೂ ನೀಚ ಅಂದರೆ ನೀಚ ಭಂಗ ರಾಜಯೋಗ ಅಂದರೆ ನಿಮಗೆ ಸರಳವಾಗಿ ಕಷ್ಟಗಳಾದ ಮೇಲೆ ನಿಮಗೆ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು. ಸ್ವಲ್ಪ ಎಫರ್ಟು ಸೈಕಲ್ ಹೊಡಿತಕ್ಕಂಥದ್ದಿರುತ್ತೆ, ಅದನ್ನು ಸೈಕಲ್ ಹೊಡಿಲೇಬೇಕಾಗ್ತದೆ. ವಿದ್ಯಾರ್ಥಿಗಳು ಸ್ವಲ್ಪ ಕಷ್ಟಪಟ್ಟು ಓದ್ತಕ್ಕಂಥ ಸಂದರ್ಭದಿಂದ ನಿಮಗೆ ಅಭಿವೃದ್ಧಿಯನ್ನು ತಂದು ಕೊಟ್ಟೇ ಕೊಡುತ್ತೆ. ಹಾಗೆ ಪಂಚಮ ಸ್ಥಾನದಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಆಸೆಯಲ್ಲಿ ಅಥವಾ ನಿಮ್ಮ ಪ್ರೀತಿ ಪಾತ್ರರಲ್ಲಿ ಪ್ರೀತಿ ಕಟ್ಟಾಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಅದೊಂದು ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಆದರೆ ಮಕ್ಕಳ ಫಲಗಳನ್ನು ಕೂಡ ಸ್ವಲ್ಪ ಮಟ್ಟಿಗೆ ಗರ್ಭಿಣಿಯರಿಗೆ ಅಬಾಷನ್ ಆಗ್ತಕ್ಕಂಥ ಸಂದರ್ಭವನ್ನು ತೋರಿಸುತ್ತೆ. ನಿಮಗೆ ಪಂಚಮ ಸ್ಥಾನದಲ್ಲಿ ಕೇತು ಇದ್ದರೆ, ನಿಮ್ಮ ಜಾತಕದಲ್ಲೂ ಕೇತು ಇದ್ದರೆ ಕೇತು ಶಾಂತಿ ಅಗತ್ಯ ಆಗ್ತದೆ. ಗಣಪತಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸವನ್ನ ಮಾಡಿ, ಬಹಳ ಅಭಿವೃದ್ಧಿಯ ಕಾಲ ಬರುತ್ತೆ. ಗಣಪತಿಯನ್ನ ಆರಾಧನೆ, ಗಣಪತಿಗೆ ಕೂರ್ಚವನ್ನ ಮಾಡಿ ಆಗ್ತಕ್ಕಂಥದ್ದು, ಗರಿಕೆ ಹಾರವನ್ನ ಹಾಕ್ತಕ್ಕಂಥದ್ದು ಬಹಳ ಅಗತ್ಯ ಆಗ್ತದೆ. ಹಾಗೆ ಆರರ ಅಧಿಪತಿಯಾಗಿರ್ತಕ್ಕಂಥ ಕುಜ ಅಂದ್ರೆ ನಿಮಗೆ ಲಗ್ನದಲ್ಲೇ ಇದೆ, ಬಲ ಜಾಸ್ತಿ ಇದೆ. ಶತ್ರು ಯಾರೇ ಬಂದರೂ ಕೂಡ ನಿಗ್ರಹ ಮಾಡ್ತಕ್ಕಂಥ ಕೆಲಸ ಇದೆ. ಶತ್ರುಗಳ ದಮನ ಆಗ್ತಕ್ಕಂಥ ಕೆಲಸವನ್ನ ಮಿಥುನ ರಾಶಿಯವರ ಈ ಸತಿ ಆಗ್ತದೆ. ಆದರೆ ಆರೋಗ್ಯದ ಸಮಸ್ಯೆ ಕೂಡ ಇದ್ದರೆ ನಿಮಗೆ ಸಂಪೂರ್ಣವಾಗಿ ನಿರ್ನಾಮ ಆಗ್ತಕ್ಕಂಥದ್ದು, ಬಲ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಸಪ್ತಮ ಅಧಿಪತಿಯಾಗಿರ್ತಕ್ಕಂಥ ಗುರು 11ರ ಸ್ಥಾನದಲ್ಲಿದ್ದ ವಿಪರೀತವಾಗಿ ಹಣ ಬರ್ತಕ್ಕಂಥದ್ದು ಬಿಸ್ನೆಸ್ಸಿಂದ ಇರುತ್ತೆ. ವಿಪರೀತವಾಗಿ ಇಲ್ಲೀಗಲ್ ಆಗಿ ದುಡಿತಕ್ಕಂಥ ಸಂದರ್ಭ ಬರುತ್ತೆ. ಅದೊಂದು ಸ್ವಲ್ಪ ನೋಡ್ಕೊಳ್ಳಿ. ಸಪ್ತಮ ಅಧಿಪತಿಯಾಗಿರ್ತಕ್ಕಂಥ ಗುರು ನಿಮಗೆ ಅತ್ಯಂತ ಶುಭ ಒಂದು ಸ್ಥಾನದಲ್ಲಿರೋದ್ರಿಂದ ನಿಮಗೆ ಲಾಭದ ಅಭಿವೃದ್ಧಿ ಜಾಸ್ತಿ ಆಗ್ತದೆ. ಬಿಸ್ನೆಸ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಬಹಳ ಬಹಳ ಅಭಿವೃದ್ಧಿಯ ಕಾಲ. ಅಷ್ಟಮಾಧಿಪತಿ ಆಗಿರ್ತಕ್ಕಂಥವನು ಕೂಡ ನವಮ ಸ್ಥಾನದಲ್ಲಿದೆ. ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಶನಿ 9ರ ಮನೆಯಲ್ಲಿದೆ. ಖಂಡಿತ ನಿಮಗೆ ಕೆಲಸದಲ್ಲಿ ಸಮಸ್ಯೆ ಇತ್ತು, ಕಿರುಕುಳಗಳು ಜಾಸ್ತಿ ಕೊಡ್ತಾ ಇದ್ರಪ್ಪ, ಬಹಳಷ್ಟು ಸಮಸ್ಯೆ ಇತ್ತು ಮಿಥುನ ರಾಶಿಯವ್ರಿಗೆ. ಒಂದಲ್ಲ ಒಂದು ಸಮಸ್ಯೆ ಬರ್ತಲೇ ಇತ್ತಪ್ಪ. ಏನಾದರೂ ನಮ್ಮ ಬಾಸ್ ಕಿರಿಕಿರಿನೋ ಅಥವಾ ಸಬಾರ್ಡಿನೇಟ್ಸ್ ಕಿರಿಕಿರಿನೋ ಏನಾದರೂ ಕಿರಿಕಿರಿ ಇತ್ತು, ಖಂಡಿತ ಎಲ್ಲದೂ ಕೂಡ ನಿಮಗೆ ಈ ಅಷ್ಟಮ ಅಧಿಪತಿಯಾಗಿರ್ತಕ್ಕಂಥ ಶನಿ 9ರ ಸ್ಥಾನದಲ್ಲಿ ಭಾಗ್ಯೋದಯದ ಕಾಲವನ್ನು ತಂದುಕೊಡುತ್ತೆ. 9ರ ಸ್ಥಾನದಲ್ಲಿರ್ತಕ್ಕಂಥವ್ರು 9ರ ಸ್ಥಾನದಲ್ಲೇ ಇದೆ, ಅತ್ಯಂತ ರಾಜಯೋಗವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಹಾಗೆ 10ರ ಸ್ಥಾನದಲ್ಲಿರ್ತಕ್ಕಂಥ ಗುರು ಲಾಭಸ್ಥಾನದಲ್ಲಿದೆ, ಅದು ಕೂಡ ಲಾಭದಲ್ಲಿದೆ. ಹಾಗೆ ಶುಕ್ರನು ಕೂಡ ಲಾಭಸ್ಥಾನದಲ್ಲಿರುತ್ತೆ. ತದನಂತರ ನಿಮಗೆ ಶುಕ್ರನ ಒಂದು ದ್ವಾದಶ ಅಧಿಪತಿನೂ ಕೂಡ ಈ ಚೈತ್ರ ಮಾಸದಲ್ಲಿ ಲಾಭಸ್ಥಾನದಲ್ಲಿರುತ್ತೆ. ಅತ್ಯಂತ ಲಾಭದ ಕಾಲ ಆಗ್ತದೆ. ಲಾಸ್ ಕಡಿಮೆ ಮಾಡ್ಕೋಬೇಕಾ ಮಿಥುನ ರಾಶಿಯವರು? ಲಾಸ್ ಕಡಿಮೆ ಮಾಡ್ಕೋಬೇಕಾದ ಸಂದರ್ಭದಲ್ಲಿ ಆದಷ್ಟು ಕೂಡ ಈ ಮೊಸರು ಆಗಿಂದಾಗೆ ಬಡವರಿಗೆ ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಶುಗರ್ ಸಕ್ಕರೆಯನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಆದಷ್ಟು ರಾಯರ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಜೊತೆಗೆ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಇವೆರಡೂ ಕೂಡ ಒಂದು ಸಂಗಮ ಆಗದ ಶುಕ್ರವಾರ ದುರ್ಗಾ ದೇವಸ್ಥಾನ, ಹಾಗೆ ಗುರುವಾರ ರಾಯರ ದೇವಸ್ಥಾನ, ಹಾಗೆ ಆ ರಾಯರ ರಾಮಸ್ಮರಣೆ, ದುರ್ಗಾ ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ ಈ ಮಂತ್ರಗಳನ್ನು ಸದಾ ಪಠನೆ ಮಾಡ್ತಾ ಇರಿ. ಆದಷ್ಟು ಶುಭ ಕಾಲ, ಅತ್ಯಂತ ರಾಜಯೋಗದ ಕಾಲ ಮಿಥುನ ರಾಶಿಯವ್ರಿಗೆ ಈ ವರ್ಷ ಶೋಭಕೃತ ನಾಮ ಸಂವತ್ಸರ ನಿಮಗೆ ಹೋಗಿ ಖಂಡಿತ ಶುಭವನ್ನ ಮಾಡ್ತೀನಿ ಅಂತಕ್ಕಂಥ ಸಂದೇಶವನ್ನ ಕೊಡ್ತಿದ್ದೆ. ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಅತ್ಯಂತ ಶುಭ ಕಾಲ. ಆಸೆಗಳ ಪ್ರಮಾಣವನ್ನ ಕಡಿಮೆ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲೀಗಲ್ಲಾಗಿ ಕೆಟ್ಟ ಕೆಟ್ಟ ಉದ್ದೇಶಗಳಿಂದ ಸಂಪಾದನೆಯನ್ನು ಕಡಿಮೆ ಮಾಡ್ಕೊಳ್ಳಿ. ಆ ರಾಯರು ನಿಮಗೆ ಅನುಗ್ರಹವನ್ನು ಕೊಡಲಿ ಅಂತ ಕೇಳ್ತಾ 2023 ಯುಗಾದಿ ನಿಮಗೆ ಒಳ್ಳೆಯ ಶುಭ ಸಂದೇಶವನ್ನು ಕೊಡಲಿ ಅಂತ ಕೇಳ್ತಾ ಪರಮಾತ್ಮನ ಹತ್ರ ಸರ್ವೇ ಜನ ಸುಖಿನೋ ಭವಂತು.